ಯಾನ್ ದಾದ ಪನ್ಪೆ ಪಂಡ, ಇನಿ ಶನಿವಾರ ಎಂಕಲೆಗ್. ಒಂಜಿ ಸರಿ ಎಂಕಲ್ ನಾಲ್ ಜನಗ್ಲ ನಾಲ್ ಜನಲ ಎಂಕಲ್ ಸೈಕ ಉಂದು ಉಂದು ಜೀವನ ಎಡ್ಡೆ ಇಜ್ಜಿ ಪಂದ್ ಎಂಕಲ್ ಪತ್ತೂರು ಸುತ್ತುತ್ತು ಓಡುಂದು ಪನ್ಪೆರ್. ಒಂಜಿ ಗಾದೆ ಉಂಡತೆ. I ನಮ ಓಲಾಂಡಲ ಆ ಸೀಸನ್ಗ್ ದಾದೆ ಫ್ರೂಟ್ಸ್ ತಿಕ್ಕುಂಡು ನಿಕಲ್ನ ಇಲ್ಲಡ್ ಮಲ್ತುಂಡಲ ಮಲ್ತುದು. ನಮ್ಮ ಪಜ್ಜಿ ತರಕಾರಿ ತಿನ್ಪನ ಸುರು ಕವು ಪನ್ಲೆಗೆ, ನಮ್ಮ ಪಜ್ಜಿ ತರಕಾರಿ ತಿನ್ಪನ ಇಜ್ಜಿ. ಈರುಳ್ಳಿ ಬಟಾಟೆ ಕಾಣತ್ತದ, ಅವು ಒಂಜಿ ಕಮ್ಮಿ ತಿಕ್ಕೊಂದಿತ್ತುಂಡ ಆ ಟೈಮ್ 10 ವರ್ಷದ ಅವು ಒಂಜಿ ಇಲ್ಲಡ್ ಇತ್ತುಂಡ ಭಟ್ರನಕಲ್ ಬತ್ತಿ ಬೊಕ್ಕ ಪನ್ಪೆರ್ ಕುಕ್ಕುದೈರೆ ಕನ್ಲೆ ಪೆಲತ್ತೈರೆ ಸಿಪ್ಪುಂಡು ನಿಕಲೆಗೆ ಎಂಚಿನಾಡಲ ಹೆಲ್ತಿ ಹೆಲ್ತಿ. ಹಾಯ್ ಮಾತೆರಿಗ್ಲ ಸೊಲ್ಮೆಲು, ಪುಲ್ಯ ಕಾಂಡೆದ ಸೊಲ್ಮೆಲ್ ನಿಕಲೆ ಮಾತೆರಿಗ್ಲ. ಇನಿ ಯಾನ್ ದಾದ ಪನ್ಪೆ ಪಂಡ, ಇನಿ ಶನಿವಾರ ಎಂಕಲೆಗ್. ಶನಿವಾರ ಫುಲ್ ಡೇ ಹಾಲಿಡೇಸ್ ಪಂಡ ಕೋಡೆನ್ ಶುಕ್ರವಾರ ಬಯ್ಯರ್ದು ಬತ್ತಿನ ಶನಿವಾರ ಬಯ್ಯ ಮುಟ ಪಂಡ ಸಂಡೇ ಕಾಂಡೆ ಮುಟ ಫುಲ್ ಹಾಲಿಡೇಸ್. ಸೊ ಎಂಕ್ಲೆ ಬಂಜಿ ತಿಂದರೆ ಕರೆಕ್ಟ್ ಆದ ಟೈಮೇ ಇಪ್ಪುಜಿ. ಪೋಪಿನಿ ಬಲ್ಪುನ್ ಬಲ್ಪುನ್ ಬಲ್ಪುನು <laughs> ಒಯ್ತ ಪಿರೌಡ್ ಬನ್ಲೆ ಕಾಸ್ತ ಪಿರೌಡು <laughs> ಮುಲ್ ಬಲ್ತುಂಡ ಮಾತ್ರ ಕಾಸು ತಿಕ್ಕೊಂಡಾತೆ. ಸೊ ಅಂಚ ಕಾಂಡಲ ಅಕ್ಕುನು ಪೋಪಿನಿ ಬೊಕ ಬಂಜಿಗೆ ತಿಂಡನ ಇಜ್ಜ ಬಂದು ಎಂಕ್ಲೆಗೆ ನೆನಪಿಪ್ಪುಜಿ, ಆತೊಂಜಿ ಟೆನ್ಷನ್ ಇಪ್ಪುಂಡು. ಸೊ ಕಾಂಡಲಕ್ಕದು ಟ್ರೈನ್ ಪತ್ತುನು ಬಸ್ ಪತ್ತುನು ಟ್ರೈನ್ ಪತ್ತುನು ಬಸ್ ಪತ್ತುನು ಉಂದೆಟೇ ದಿನ ಪೋಪುಂಡು. ಬಯ್ಯಾಗ ಒಂಜಿ ನೈಟ್ ಒಂಜಿ 2 ಗಂಟೆ, ಕೆಲವು ಸರಿ 11 ಗಂಟೆ 12 ಗಂಟೆ ಮುಟ್ಟಲ ಐಟೆ ಎಂಕಲ್ನ ದಿನ ಪೋಪುಂಡು. ಸೊ ಯಾನ್ ನಿಕಲೆಗ್ ಪಂಡ್ರೆ ಪಿದಾಡ್ದೆ ದಾದೆ ಪಂಡ, ನಮ್ಮ ಕಾಸ್ತ ಪಿರವುಡು ಬಲ್ಪೊಡು, ಬಟ್ ನಮ್ಮ ಜೀವನ ಪಂಡ ನಮ್ಮ ಹೆಲ್ತ್ ಬಗ್ಗೆಲ ನಮ್ಮ ಕೇರ್ ಗೆತ್ತೊನೊಡು. ನಮಕ್ ಹೆಲ್ತ್ ಇಜ್ಜಿಂದಾಂಡ ನಮಡ ನಮ್ಮ ಕೈಟ್ ಮಸ್ತ್ ಕಾಸುಂಡು ಬಂದೇಂದಲೆ, ನಮಕ್ ಹುಷಾರಿಜ್ಜಿಂದಾಂಡ ನಮಕ್ ಹೆಲ್ತ್ ಸರಿ ಇಜ್ಜಿಂದಾಂಡ ಆ ಕಾಸು ದಾದ ಮಲ್ಪುನತೆ, ಕಾಸುಗೆ ಬೆಲೆನೇ ಇಜ್ಜಿ ಅದಾಗ ಅತೆ. ನಮಕಿಪ್ಪುನು ಒಂಜೇ ಜೀವನ, ನಮ್ಮ ಮೂಲು ಜೀವನೋಡು ನಮ್ಮ ಎಂಚಿನ ಮಲ್ಪ ಅವು ಪೂರ ನಮಕ್ ಗೊತ್ತಿಪ್ಪುಂಡು. ಬಟ್ ನಮ ಒಂಜಿ ದಿನ ಅಡೆಗ್ ದೇವೆರ್ನ ಕೈತಡೆ ಪೋಪ ಅದಾಗ ನಮ್ಮ ಅವ್ಲು ದಾದಾಪನ, ನಮ್ಮ ನಮ್ಮ ಏರ್ನೊಟ್ಟು ಉಪ್ಪುವನ, ನಮ್ಮ ಕಕ್ಕೆ ಆಪನ ಪಕ್ಕೆ ಆಪನ ನಮಕ್ ದಾದ ಗೊತ್ತಿಜ್ಜಿ. ಸೊ ಈ ಜೀವನ ಯಾನ್ ಎನ್ನುನು ಬ್ಯಾಕ್ ಪೋಂಡುಂದಾಂಡ ಎಂಕಲ್ ಒಂಜಿ ಸರಿ ಎಂಕಲ್ ನಾಲ್ ಜನಗ್ಲ ನಾಲ್ ಜನಲ ಎಂಕಲ್ ಸೈಕ ಉಂದು ಉಂದು ಜೀವನ ಎಡ್ಡೆ ಇಜ್ಜಿ ಪಂದ್ ಎಂಕಲ್ ಥಿಂಕ್ ಮಲ್ತಿತ್ತ ದುಂಬು ಎಂಕಲ್ ಎನ್ನುದಿತ್ತ ಅಂಚ. ಬಟ್ ಬೊಕ್ಕೊಂಜಿ ಸರಿ ಎನ್ನುಂಡು ದಾದೆ ಪಂಡ, ಅಯ್ಯೋ ಪಾಪ ಎಲ್ಲೆಲ್ಲ ಜೋಕುಲು ಅಕಲೆನ್ ಪೂರ ಕೆರ್ದು ನಮ್ಮ ಸೈಪಿನಿ ಪಂಡ ಎಂಚಿನ ಈ ನಮಕ್ ಸೈಯರಿಗ್ ನಮಕ್ ಹಕ್ಕಿಜ್ಜಿ. ದಾದೆ ಪಂಡ ನಮಕ್ ದೇವೆರ್ ನಮನ್ ಈ ಭೂಮಿ ಕಣದೆರ್, ನಮ ಈ ಭೂಮಿಡ್ ಬದುಕೊಡು, ಆ ದೇವೆರ್ ಏಪ ಲೆಪ್ಪುವೆರ ಅದಾಗನೆ ನಮ ಪೋವೊಡು. ಅಂಚಿನ ಒಂಜಿ ಥಾಟ್ ಬತ್ತದು ಎಂಕುಲು ಜೀವನೋಡು ಇತ್ತೆ ಎಡ್ಡೆ ಉಲ್ಲ ಪಂಡ ಎಂಕಲೆಗ್ ಒರಿ ಒರಿಯೆ ಬುಡ್ದು ಪೋವೊಂದಿಪ್ಪುವೆರ್. ತೂಲೆ, ಇತ್ತೆ ಮರ ಗಿಡ ಪೂರ ಸೈಪುಂಡು, ನಮ ಬೇತೆ ನಡ್ಪ. ಆಂಡ ನಮ್ಮ ಜೀವನೊಡು ಅಂಚ ಇಜ್ಜಿ. ನಮ ಸೈತ ನಮ ಪೋಯ, ಬೊಕ್ಕ ಅವ್ಲು ದಾದಾಪ ಎಂಚಿನಾಪ ನಮಕ್ ಖಂಡಿತ ನಮಕ್ ಗೊತ್ತಿಜ್ಜಿ. ಅಂಚಾದ್ ಇಪ್ಪುನಾತ್ ಟೈಮು ನಮ್ಮ ಹೆಲ್ತ್ ನಮ ಕಾಪಾಡ್ಗ. ಬೊಕ್ಕ ನಮ್ಮ ಜೋಕುಲು ಮರಿ ನಮನ್ ಪೂರ ಪೊರ್ಲುಡು ತೂಕ. ಅಕುಲು ಜಿಮ್ ಮಲ್ಪುವೆರ್, ವಾಕ್ ಮಲ್ಪುವೆರ್, ಅಂಚನೆ ಸರಿ ತಿನ್ಪೆರ್. ಸೊ ಯಾನ್ ಇನಿ ಬ್ರೇಕ್ಫಾಸ್ಟ್ಗ್ ಪತೊಂದು ಬೈದೆ. ಇನಿ ಶನಿವಾರ ಆಯ್ನ ಹಿಡ್ದು ಯಾನ್ ಇತ್ತೆ ದಾದ ಪಂಡ, ಯಾನ್ ಪೇರಳೆ, ಪೇರು ಬರ್ಪುಂಡತೆ, ಪೇರು ನಮ್ಮ ಊರು ನಮ್ಮ ಪೇರು ಪನ್ಪ ಪೇರಳೆ. ಆ್ಯಕ್ಚುಲಿ ಪೇರಳೆ ಮೂಲು ಇಸ್ರೇಲ್ಡ್ ಈ ಸೀಸನ್ ಮಾತ್ರ ತಿಕ್ಕುಂಡು, ನನ ತಿಕ್ಕುಜಿ. ಅವ್ಲ ಏತ್ ಶೇಕೆಲ್ ಗೊತ್ತುಂಡೆ? ಕೆಜಿಗ್ 15 ಶೆಕೆಲ್. 15 ಶೆಕೆಲ್ ನಿಕುಲು ಇಂಡಿಯಾದ ಕಾಸುನು ಲೆಕ್ಕ ಮಲ್ತಾಡ ಮುಲ್ತ ಒಂಜಿ ಶೆಕೆಲ್ ಪಂಡ ಅವ್ಲು 22 ರೂಪಾಯಿ ಆಪುಂಡು. 22 ಒಂಜಿ ಕೆಜಿ ಪಂಡ ಒಂಜಿ 10 ಪೇರಳೆಲ ತಿಕ್ಕುಜಿ. ಒಂಜಿ ಏಳು ಎಡ್ಮ ಪೇರಳೆಡ್, ಆಜಿ ಏಳು ಮಲ್ಲ ಪಂಡ ಆಜಿ ಏಳುಡು ಒಂಜಿ ಕೆಜಿ ಆಪುಂಡು. 15 ಶೆಕೆಲ್ ಐಕ್ ಪೋಂಡು. ಓಕೆ, ನೆಕ್ಸ್ಟ್ ದಾದ ತಿನ್ಪೆ ಪಂಡ ಆ್ಯಪಲ್ ತಿನ್ಪೆ. ಶನಿವಾರದಾನಿ ಮಾತ್ರ, ಬೇತೆ ದಿನ ದಾಲ ಇಜ್ಜಿ. ಬಾಳೆ ಪರ್ಂದ್ ಮಾತ್ರ ತಿನ್ಪಿನಿ. ಬೇತೆ ದಿನ ಬೇತೆ ಫ್ರೂಟ್ಸುಗು ಪೂರ ಕಾಸು ಪಾಡುಜ. ಬೊಕ ಎಂಕಲೆ ತಿನ್ರೆಗ್ ಟೈಮ್ ಇಜ್ಜಿ. ಅಂಚ ಆ್ಯಪಲ್ ತಿನ್ನೊಂದುಲ್ಲೆ. ಆ್ಯಪಲ್ಗ್ಲ ಅಂಚೆನೆ 10 ಶೆಕೆಲ್ ಪೂರ ಉಂಡು. ಒಂಜಿ ಕೆಜಿಗೆ 10 ಶೆಕೆಲ್ ಉಂಡು. ಎಂಕುಲು ಒಂಜಿ ಒಂಜಿ ಕೆಜಿ ದಾದಂಡ ಫ್ರೂಟ್ಸ್ ಒಂಜಿ ಮೂಜಿ ನಾಲ್ ಕೆಜಿ ಫ್ರೂಟ್ಸ್ ಕಂತಂಡ ಒಂಜಿ ಹೆಚ್ಚು ಕಡಿಮೆ ಒಂಜಿ 15 20 ದಿನ ಬರ್ಪುಂಡು. ಪಂಡ ಶನಿವಾರದಾನಿ ಮಾತ್ರ ತಿನ್ಪಿನಿ, ಬೇತೆ ದಿನ ತಿನ್ರೆಗ್ ಎಂಕಲೆಗ್ ಟೈಮ್ ಇಜ್ಜಿ. ಬೇತೆ ದಿನ ಬ್ಯಾಗ್ಡ್ ಖಾಲಿ ಬಾಳೆಹಣ್ಣು ಪಾಡೊಂದು ಪೋಪಿನಿ. ಸೊ ಆ ಸೀಸನ್ಗೆ ದಾದೆ ಫ್ರೂಟ್ಸ್ ತಿಕ್ಕೊಂಡು ನಿಕಲ್ನ ಇಲ್ಲಡ್ ಮಲ್ತುಂಡಲ ಮಲ್ಲೆಜ್ಜಿ, ಆರ್ ಪರ್ಚೇಸ್ ಮಲ್ತ್ ತಿನ್ನುಂಡಲ ಮಲ್ಲೆಜ್ಜಿ. ಆ ಒಂದಕ್ಕೆ ನಿಕಲು ಫ್ರೂಟ್ಸ್ ತಿನ್ಲೆ. ನಮ್ಮ ಜೀವ, ನಮ್ಮ ಜೀವನ, ನಮ್ಮ ಹೆಲ್ತ್, ಹೆಲ್ತ್ ಪಣ್ ನಮ್ಮ ಆರೋಗ್ಯ ನಮ್ಮನೆ ಕಾಪಾಡೋಡು, ಏರ್ಲ ಬರ್ಪುಜೆರ್. ಸೊ ಉಂದು ಪೂರ ಊರುಡಿಪ್ಪನಗ ಕಾಸಿಜ್ಜಾಂಡತೆ ಅಂಚ ಗೊತ್ತಿಜ್ಜಿ. ಅವು ಪೂರ ನಮಗ್ ಗೊತ್ತೇ ಇಜ್ಜಿ. ನಮ ಒಂಜಿ ಹೆಚ್ಚಿ ಪಂಡ ನೀರುಳ್ಳಿ ಬಟಾಟೆ ಕಾಣತ್ತದ, ಅವು ಒಂಜಿ ಕಮ್ಮಿ ತಿಕ್ಕೊಂದಿತ್ತುಂಡು ಆ ಟೈಮ್ 10 ವರ್ಷದ ದುಂಬು. ಅವು ಒಂಜಿ ಕಮ್ಮಿ ತಿಕ್ಕೊಂಡಿತ್ತು. ಅವೇನು ಕನ್ಪಿನಿ, ಕೊದ್ದೆಲ್ ಮಲ್ಪುನು, ಐತನೇ ಸಾರು, ಐತನೇ ನೀರುಳ್ಳಿ ಚಟ್ನಿ, ಬಜ್ಜಿ ಗಿಜ್ಜಿ ಪೂರ ಅಂಚೆನೆ ಪೂರ ಮಲ್ತ್ ತಿನೊಂದಿತ್ತ. ಆಂಡ ಇತ್ತೆ ಅವೇ ಪನ್ನೆತೆ, ಒಂಜೊಂಜಿ ಊರುಗ್ ಬತ್ತುದು ಕಲ್ಪೊಡು ಬಂದು ಮೂಲು ಮಸ್ತ್ ಕಲ್ದಿಂದದ ಪಂಡ ಹೆಲ್ತಿ ಫುಡ್ ಎಂಚ ತಿನ್ಪಿನಿ ಪಂಡದು. ಪಂಡ ಎಂಕುಲು ಆತೊಂಜಿ ಮೇಂಟೆನೆನ್ಸ್ ಮಲ್ಪುಜ ಅದೇ ಪಂಡ ಎಂಕ್ಲೆ ಟೈಮ್ ಇಜ್ಜಿ. ಮೂಲು ಎಂಕುಲು ಬೇಲೆಗ್ ಬೈದಿನಕ್ಲತೆ. ಅಂಚ ನಮ್ಮ ಇಲ್ಲಡ್ ಮಿನಿ ಜಾಗ ಇತ್ತುಂಡ ಐಟ್ ಕಿನ್ನ ಒಂಜಿ ಕೈ ತೋಟ ಮಲ್ಪುಲೆ. They ಪಂಡ ಆರ್ಗಾನಿಕ್, ನಮ್ಮ ದಾಲ ಪಾಡುಜ. ಕಿನ್ನ ಒಂಜಿ ಕೈ ತೋಟ ಮಲ್ತದ ಐಟ್ ಆಯ್ನವೇನ್ ನಮನೆ ತಿನ್ಕ. ಸೊ ಯಾನ್ಲ ಒಂಜಿ ಪೊಸತ್ತಿಲ್ಲ್ ಕಟ್ಟುದೆ, ಒಂಜಿ 2-3 ವರ್ಷ ಆಂಡ್ ಕಟ್ಟುದು. ಅಲ್ಪ ಒಂಜಿ ಕಿನ್ನ ಜಾಗ ಉಂಡು. ಅವ್ಲು ಜೋಕ್ಲೆಡ ವೀಡಿಯೋ ಮಲ್ತುದು ನಿಕಲೆ ಪಾಡ್ರೆ ಪನ್ಪೆ. ಎನ್ನ ಜೋಕುಲು ನಿಕಲೆ ಮಾತೆರೆಗ್ಲ ಮಸ್ತ್ ಪರಿಚಯ ಆತೆ. ವಿನೀಶ್ ವೈಶು ವ್ಲಾಗ್ ಉಂಡತೆ ಅವು. ಯಾನ್ ನಿಕಲೆಗ್ ಐಟ್ ಪನ್ಪೆ. ಇಲ್ವೊಕ್ಕೆಲ್ ಆಯಿ ಕೂಡ್ಲೆ ಎಂಚಿನ ಮಲ್ದೆ ಪಂಡ ತಾರೆದ ತಾಯಿ ನಡ್ತೆ ನಡ್ಪದೆ. ಬೊಕ್ಕ ಉಂದು ಎಂಚಿನ ಪನ್ಪೆರ್, ಜಾಂಬುದ ರಡ್ಡ್ ಚುಕ್ಕುದ, ರಡ್ಡ್ ಪೇರುದ, ಬೊಕ್ಕ ಜೀಗುಜ್ಜೆದ, ಬೊಕ್ಕ ಲಕ್ಷ್ಮಣ ಫಲತ, ಬೊಕ್ಕ ಸೀತಾಫಲತ, ಬೊಕ್ಕ ಬಾರೆ, ಐಡ್ದ್ ಬೊಕ್ಕ ಕೈಬೇವುದ ಗಿಡ. ಅವು ಪಂಡ ಅವು ನಮ್ಮ ವಟಾರೊಡು ಇತ್ತುಂಡ ಬಾರಿ ಎಡ್ಡೆ ಆರೋಗ್ಯೊಗು. ಬೊಕ್ಕ ಕೆಲವೊಂಜಿ ಫ್ರೂಟ್ಸ್ ದ ಪೂರ ನಡ್ತೆ ಯಾನ್, ಅವು ಪೂರ ಮಲ್ಲ ಮಲ್ಲ ಆತುಂಡು, ಫ್ರೂಟ್ಸ್ ಪೂರ ಕೊರ್ಪುಂಡು. ಹಾಂ, ಪೆಲಕಾಯಿ, ನಮ್ಮ ಪೆಲಕಾಯಿ ಬರ್ಪುಂಡತೆ. ಪೆಲಕಾಯಿಲ ಕುಕ್ಕುಲ ನಮ್ಮ ಇಲ್ಲಡ್ ಇಪ್ಪೊಡೆ. They ಗೊತ್ತುಂಡೆ, ನಮಕ್ ಪೂಜೆ ಪುನಸ್ಕಾರ ಗಾನಗ ತಪ್ಪು ಏರೇರ್ನ ತೋಟೊಗು ಪೂರ ಪೋದು ಕಣಪಿನ ಅತ್ತು. ನಮ್ಮ ಇಲ್ಲಡ್ ಇತ್ತುಂಡ ಭಟ್ರನಕಲ್ ಬತ್ತಿ ಬೊಕ್ಕ ಪನ್ಪೆರ್, ಕುಕ್ಕುದೈರೆ ಕನ್ಲೆ, ಪೆಲತೈರೆ ಕನ್ಲೆ ಬಂದತೆ. <laughs> ನಮ್ಮ ಅದನಗ ಅಯ್ಯಯ್ಯೋ ಕಣದ ಜೊತೆ ಒಂದು ಬೇತೆ ಕನ್ಲೆಗ್ ಬಲ್ಪ. ಸೊ ಫಾಟ್ ಅವಡ ಏನನೆ ಅವಡ ಕಿನ್ನೆ ತೈ ನಮ್ಮ ಇಲ್ಲಡ್ ಇತ್ತುಂಡ ಟಕ್ಕ ಕೊಣೊಂದು ಕೊರಲಿ ಅತೆ. ಸೊ ಅಂಚ ಅವು ಪೂರ ನಡ್ತೆ. ಇನ್ನಾರ ಈನ ಬೋಡವು ನಡ್ತ. ಬಚ್ಚಿರೆ ಎಂಕುಲು ಪೂಜೆಗೆ ಪೂರ ಆನಗ ಬಚ್ಚಿರೆ ಬೋಡಾಪುಂಡು. ಎಂಕುಲು ಬಚ್ಚಿರೆ ಬೇತೆ ಅಲ್ತ್ ಕನ್ಪುಜ, ಎಂಕಲ್ ಎಲ್ಲಡೆ ನಡ್ತ. ಸೊ ಇನಿತ ವಿಡಿಯೋ ಉಂದಾದಿತ್ತುಂಡು. ನಿಕ್ಲೆ ಮಾತೆರೆಗ್ಲ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಒಂಜಿ ಲೈಕ್ ಕೊರ್ಲೆ. 10-12 ಸಾವಿರ ಜನ ತೂತಾರ್, ಸಬ್ಸ್ಕ್ರೈಬ್ ಮಾತ್ರ ಏರ್ಲ ಮಲ್ದುಜರ್. ಆ್ಯಕ್ಚುಲಿ ಎನ್ನಡ ನಿಕ್ಲೆಗ್ ಇಷ್ಟ ಇಜ್ಜ ಅಂದ್ ಅಂಚ ನಿಕ್ಲೆ ಸಬ್ಸ್ಕ್ರೈಬ್ ಮಲ್ದುಜರ್ ತೋಜೋಡು. ಓಕೆ, ಯಾನ್ ಕಾಂಡೆದ ಬ್ರೇಕ್ಫಾಸ್ಟ್ ಮಲ್ಪೆ. ಓಕೆ, ನಾನೊಂಜಿ ವಿಡಿಯೋಡು ನಾನೊಂಜಿ ಎಡ್ಡೆ ನ್ಯೂಸ್ ತೊಟ್ಟುಗು. ಶನಿವಾರದ ಮಾತ್ರ ಎನ್ನ ಇಂಚ ನ್ಯೂಸ್ ಇಪ್ಪುಂಡು. ನಿಕಲೆಗ್ ಎಂಚಿನಾಡಲ ಹೆಲ್ತಿ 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 ದಾದಾಂಡಲ ನಿಕ್ಲೆಗ್ ಯಾನ್ ಅಪ್ಡೇಟ್ ಮಲ್ಪೆ. ಸೊ ಉಂದು ಇನಿತ ವಿಡಿಯೋ ನಮ್ಮ. Okay, bye.